Hi, welcome back to Rekha Saviruchi and vlogs YouTube channel. ಇವತ್ತು ನಾನು ಮಶ್ರೂಮ್ ಕಬಾಬ್ ಮಾಡ್ತಾಯಿದ್ದೀನಿ. ಅದು ತುಂಬಾ ಈಸಿ. ಫಸ್ಟು ಮಶ್ರೂಮ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಆನಂತರ ಅದನ್ನು ತೊಳ್ಕೊಬೇಕು. ಮಶ್ರೂಮ್ ತೊಳೆದೇ ಇದ್ರೂ ಚೆನ್ನಾಗಿರುತ್ತೆ, ಯಾಕಂದರೆ ಅದು ಎಣ್ಣೆ ಎಳೆಯಲ್ಲ. ನಾವು ತೊಳೆದ್ಬಿಟ್ಟಿದ್ವಿ, ಸ್ವಲ್ಪ ಎಣ್ಣೆ ಎಳೆಯುತ್ತೆ ಅದು. ಕ್ಲೀನಾಗಿ ಒರೆಸ್ಕೊಂಡ್ರಾಯ್ತು, ಅದು ಚೆನ್ನಾಗೇ ಇರುತ್ತೆ. ಅದನ್ನು ಮೇಲ್ಗಡೆ ಕ್ಲೀನ್ ಮಾಡಿಕೊಂಡು ಅದನ್ನು ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರೂ ಸಾಕು. ನಾವು ಒಂದೆರಡು ಸರಿ ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಹಾಕ್ಕೊಂಡು ಕ್ಲೀನಾಗಿ ತೊಳ್ಕೊಂಡ್ವಿ. ಆನಂತರ ಒಣ ಬಟ್ಟೆ ಮೇಲೆ ಅದನ್ನು ಹರಡ್ಕೊಂಡು ಸ್ವಲ್ಪ ಕ್ಲೀನಾಗಿ ಒರೆಸ್ಬೇಕು. ಅದನ್ನು ಅದು ಒದ್ದಿದಾಗ ಅದು ನೀರೆಲ್ಲ ಎಳ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ಮಸಾಲ ಪೌಡ್ರುಗಳೆಲ್ಲ ಮನೇಲಿರೋದೇ ಹಾಕ್ಕೊಂಡಿದ್ದೀವಿ. ಪ್ಯಾಕೆಟಲ್ಲಿರೋದೆಲ್ಲ ನಾನು ಜಾಸ್ತಿ ಬಳಸಲ್ಲ ಯಾವಾಗ್ಲೂ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಮತ್ತು ಸ್ವಲ್ಪ ಜೀರಾ ಪೌಡ್ರು, ಸ್ವಲ್ಪ ಪೆಪ್ಪರ್ ಪೌಡ್ರು, ಸ್ವಲ್ಪ ಅರಿಶಿಣ, ಇದಿಷ್ಟು ಹಾಕ್ಕೊಂಡು ಜೊತೆಗೆ ಕಾರ್ನ್ಫ್ಲೋರ್ ಒಂದು 2 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿ ಒಂದು ಅರ್ಧ ಸ್ಪೂನಷ್ಟು ಸೋಯಾ ಸಾಸ್, ಅದೊಂಥರ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸೋಯಾ ಸಾಸು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಆನಂತರ ಸ್ವಲ್ಪ ಕಡಲೆ ಹಿಟ್ಟು ಕೂಡ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಬೈಂಡಿಂಗ್ ಅಂತ ಹೇಳ್ಬಿಟ್ಟು ನಾನು ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಿ ಮಶ್ರೂಮ್ನ ಚಿಕ್ಕದಾಗಿದ್ದರೆ ಉಂಡೆನೇ ಹಾಕ್ಕೋಬೋದು, ದಪ್ಪದಾಗಿದ್ದರೆ ಅರ್ಧ ಭಾಗ ಕಟ್ ಮಾಡಿಕೊಂಡು ಒಂದರಲ್ಲಿ ಎರಡು ಭಾಗ ಕಟ್ ಮಾಡಿಕೊಂಡು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಅದನ್ನು ಮ್ಯಾರಿನೇಟ್ ಮಾಡಬೇಕು. ಒಂದು ಅರ್ಧ ಗಂಟೆ ಬಿಟ್ಟು ಅದನ್ನು ಹಾಕಿದ್ರೂ ಆಯಿತು, ಇಲ್ಲ ತಕ್ಷಣವೂ ಹಾಕಿದ್ರೂ ಕೂಡ ಬರುತ್ತೆ. ಒಂದು ಅರ್ಧ ಗಂಟೆ ನಾನು ಕಲಸ್ಬಿಟ್ಟು ಇಟ್ಟಿದ್ದೆ. ಅದೆಲ್ಲ ಮಿಕ್ಸ್ ಮಾಡಿ ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಎಲ್ಲ ಅಂಟ್ಕೋಬೇಕದು ಮಸಾಲ ಎಲ್ಲ ಅದಕ್ಕೆ. ಆಮೇಲೆ ಸ್ವಲ್ಪ ಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕಸ್ತೂರಿ ಮೇಥಿ, ಇದಿಷ್ಟನ್ನು ಹಾಕ್ಕೊಂಡ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಅದು ಚಿಕನ್ ಕಬಾಬ್ ಥರನೇ ಇರುತ್ತೆ. ಎಲ್ಲ ಕ್ಲೀನಾಗಿ ಒಂದ್ಸರಿ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಇಟ್ಟು ಆಮೇಲೆ ಒಂದು 10 ನಿಮಿಷ ಕಾಲು ಗಂಟೆ ಆದರೂ ಸಾಕು. ಅದನ್ನು ಆ ಎಣ್ಣೆ ಬಿಟ್ಟು ಕಾಯೋಕ್ಕಿಟ್ಟು ಅದನ್ನು ನಿಧಾನಕ್ಕೆ ಒಂದೊಂದೇ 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 ಹಾಕಿ ಕರೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ ಇವಾಗ. ಎಣ್ಣೆ ಕಾದಿದೆ ನೋಡಿ. ಇವಾಗ ನಾನು ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಅದನ್ನು ಆ ಎಣ್ಣೆ ಒಳಗೆ ಹಾಕ್ತಾಯಿದ್ದೀನಿ ಸ್ಪೂನಲ್ಲಿ ತೆಗೆದು ತೆಗೆದು. ತುಂಬ ಜಾಸ್ತಿ ಹಾಕಿದ್ರೂ ಒಂದಕ್ಕೊಂದು ಅಂಟ್ಕೊಂಬಿಡುತ್ತೆ. ಆಮೇಲೆ ಇನ್ನೊಂದು ಸರಿ ಏನಂದರೆ, ಎಣ್ಣೆ ಆದಷ್ಟು ನೀವು ತೊಳೆಯೋಕ್ಕೆ ಹೋಗಬೇಡಿ ಅದನ್ನು. ತೊಳೆದಾಗ ಸ್ವಲ್ಪ ಅದು ಒದ್ದೆ ಒದ್ದೆ ತೇವಾಂಶ ಇದ್ದೇ ಇರುತ್ತೆ ಅದರಲ್ಲಿ. ಮೊದಲೇ ಮಶ್ರೂಮ್ ಸ್ವಲ್ಪ ತೇವ ಇರೋವಂಥದ್ದು, ಹಾಗಾಗಿ ನೀವು ತೊಳೆಯೋಕ್ಕೆ ಹೋಗಬೇಡಿ. ನಾವು ತೊಳೆದು ಸ್ವಲ್ಪ ಗೊತ್ತಾಯ್ತು ನಮಗೆ ಯಾವ ರೀತಿ ಅಂತ. ತೊಳೆಯೋಕ್ಕೆ ಹೋಗಬೇಡಿ, ಕ್ಲೀನಾಗಿ ಒರೆಸ್ಕೊಂಡ್ರೂ ಸಾಕು. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಮಶ್ರೂಮ್ ಕಬಾಬ್ ಅಂತೂ ಸಖತ್ತಾಗಿರುತ್ತೆ. ಒಂದ್ಸರಿ ಮಾಡಿ ನೋಡಿ. ನೀವು ಮೊದಲೇ ಮಾಡಿದರೆ ನನಗೊಂದ್ಸರಿ ಕಮೆಂಟ್ ಹಾಕಿ, ನಮ್ಮ ಮನೇಲಿ ಹೆಂಗೆ ಬಂದಿತ್ತು ಅಂತ. ಇಲ್ಲ ಮಾಡಿಲ್ಲ ಅಂದರೆ ಮಾಡಿಬಿಟ್ಟು ಟ್ರೈ ಮಾಡಿ ಕಮೆಂಟ್ ಹಾಕಿ. Okay, thank you.